ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ವೈಶಿಷ್ಟ್ಯಮಯವಾದ ಗ್ರಾಮ ಅರುವನಹಳ್ಳಿ ಗ್ರಾಮ. ಯಾವುದಕ್ಕೆ ಅಂದ್ರೆ ಬೀರಪ್ಪನ ತಾಣ ಒಂದು ಕಡೆ ಆದ್ರೆ ರಾಜ ಮನೆತನದ ನಂಟಿರ್ತಕ್ಕಂಥ ಗ್ರಾಮ. ಇವತ್ತು ಕೀರ್ತಿರಾಜ ಸ್ವಾಮಿಯ ದೇವಸ್ಥಾನ ಮಾಡಿದ್ದೀರಿ. ಪರರಾಜರ ದಾಳಿಯಾದಾಗ ತನ್ನ ನಂಬಿಕಸ್ಥ ಅರಮನೆಯಲ್ಲಿ ಕೆಲಸ ಮಾಡುವಂಥವರಿಗೆ, ತನ್ನ ನಂಬಿಕಸ್ಥರಿಗೆ ನೆಲೆ ಕಂಡುಕೊಳ್ಬೇಕು ಅಂತೇಳಿ ರಾಜರು ಒಬ್ಬ ಧೀರ ಬಂಟನನ್ನ ಕಳುಹಿಸಿದ್ರು. ಅವರು ನಮ್ಮ ಮಂಡ್ಯ ಜಿಲ್ಲೆ, ಆಗ ಮೈಸೂರು ರಾಜ್ಯವೇ ಎಲ್ಲ ಒಂದೇ, ಈಗ ಮಂಡ್ಯ ಜಿಲ್ಲೆ ಆಗಲ್ಲ. ಸಾವಿರದ ಎಂಟುನೂರು ಎಕರೆ ಭೂಪ್ರದೇಶವನ್ನ ಕುದುರೆ ಸುತ್ತ ಅಳತೆ ಮಾಡಿ ನೆಲೆ ಒದಗಿಸಿದಂಥವರು ಕೀರ್ತಿರಾಜ ಸ್ವಾಮಿಯವರು. ಶಾಸನ ಸಮೇತವಾಗಿ, ಇದ್ಯಾವುದು ಕಟ್ಟುಕತೆ ಅಲ್ಲ, ಶಾಸನ ಸಮೇತವಾಗಿರ್ತಕ್ಕಂಥ ಗ್ರಾಮ. ಹಾಗೆ ಅಂತ ಪೂರ್ವೀಕ ನೆಂಟಿರ್ತಕ್ಕಂಥ ಯರವನಹಳ್ಳಿ ಗ್ರಾಮದಲ್ಲಿ ವೀರಪ್ಪ ಸ್ವಾಮಿ, ಆಂಜನೇಯ, ಕಾಳಮ್ಮ, ಮಾರಮ್ಮ, ಚೌಡಮ್ಮ, ಸಿದ್ದೇಶ್ವರ, ಚಿಕ್ಕತಾಯಮ್ಮ ದೇವಿ, ಪಟ್ಲದಮ್ಮ ದೇವಿ, ಒಂಬಾಳಮ್ಮ ದೇವಿ ಎಲ್ಲ ದೇವತೆಗಳಿದ್ರು. ಮನುಷ್ಯ ರೂಪದ ದೇವರಾಗಿದ್ದಂಥ ರಾಜರುಗಳು ನಮ್ಮ ಮೈಸೂರು ಅರಸರುಗಳು, ಅವರಲ್ಲೇ ಅತ್ಯಂತ ಉತ್ಕೃಷ್ಟರು. ನೋಡಿ, ಹಿಂದ್ಗಡೆ ಬೋರ್ಡ್ ನಿಲ್ಲಿಸಿದ್ರಿ, ನಾಲ್ವಡಿ ಕೃಷ್ಣರಾಜ ಭೂಪ, ಕರುನಾಡ ದೊರೆ. ಈ ಮಣ್ಣಿನ ಮಕ್ಕಳು ನಾವು ನೀವೆಲ್ಲ ಎಂದೆಂದು ಮರೆಯಬಾರದು. ಇವತ್ತು ಈ ಮೈಸೂರು ಸೀಮೆ ಹೆಸರಾಗಿದೆ ಅಂದ್ರೆ ಅದಕ್ಕೆ ಕಾವೇರಿ ನದಿ ತಾಯಿ ಕಾರಣ. ಆ ತಾಯಿ ಹರಿದುಕೊಂಡು ಹೊಟ್ಟೋಗ್ತಾ ಇದ್ಲು ತಮಿಳುನಾಡು ಕಡೆ. ಅಡ್ಡಗಟ್ಟಿ ನಿಲ್ಲಿಸ್ಲಿಕ್ಕೆ ಹಲವಾರು ಅಡೆತಡೆ, ಅವು ಕಮ್ಗಿಮ್ಮಿ ಎಲ್ಲ ಅಡೆತಡೆ. ಅವತ್ತಿನ ಕಾಲದಲ್ಲಿ ಹಣಕಾಸಿನ ತೊಂದರೆ. ಇವತ್ತು ಒಂದೊಂದು ಗ್ರಾಮ ಪಂಚಾಯತಿ ಟ್ಯಾಕ್ಸ್ ಸಂಗ್ರಹ ಮಾಡಿಬಿಡ್ತಾರೆ ಅಷ್ಟು. ಒಂದೊಂದು ಪಂಚಾಯತ್ ಕಂದಾಯ ಅದು ಇದು ಅಂತ ಎಷ್ಟೊಂದು ಟ್ಯಾಕ್ಸ್ ಸಂಗ್ರಹ ಮಾಡ್ತಾರೆ. ಆದರೆ ಅವತ್ತಿನ ಕಾಲದಲ್ಲಿ ಅಷ್ಟೊಂದು ಕರ ಸಂಗ್ರಹ ಇಲ್ಲ. ಆಗ ತನ್ನ ಕುಟುಂಬ, ತಾಯಿ, ಸಹೋದರಿ, ಮಡದಿ ಇವರೆಲ್ಲರ ಧರಿಸ್ತಿದ್ದಂಥ ಆಭರಣವನ್ನ ಮದ್ರಾಸ್ ಸರ್ಕಾರ ಕಡ ಇಟ್ಟು ಮುಂದೆ ನನ್ನ ಜನಗಳ ಆನಂದವಾಗಿರ್ಲಿ ಅಂತೇಳಿ ಕನ್ನಂಬಾಡಿ ಕಟ್ಟೆ ಕಟ್ಟಿ ಹೋದಂತ ಮಾತೃ ಹೃದಯದ ಮಹಾ ಮಾನವತಾವಾದಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಇವತ್ತು ಕಾರ್ಯಕ್ರಮಕ್ಕೆ ನಮ್ಮ ಕರೆಸಿದ್ರಿ, ನಾನು ವೇದಿಕೆಯಲ್ಲಿ ಕುಳಿತುಕೊಂಡೆ. ನಮ್ಮ ಹುಡುಗ ತಂದ ಬೋಲ್ಡ್ ಇಟ್ಟಾಗ ಅನ್ನಿಸ್ತು ನಮ್ಮ ಜನ್ಮ ಸಾರ್ಥಕ. ಯಾಕೆ ರಾಜರ ಮುಂದೆ ಆಡ್ತಿದ್ದೀವಿ ನಾವು. ಅಲ್ಲಿ ಕೀರ್ತಿರಾಜರು, ಇಲ್ಲಿ ನಾಲ್ವಡಿ ರಾಜರು. ಮೈಸೂರು ಅರಸರ ಆಶೀರ್ವಾದ ಈ ಗ್ರಾಮಕ್ಕೆ ಸದಾ ಕಾಲ ಇರಲಿ. ಅದಕ್ಕೆ ಮೈಸೂರು ದೊರೆಗಳನ್ನ ನಾವು ಸ್ಮರಿಸೋಣ ಈ ಮೂಲಕವಾಗಿ. ಮಾತೃ ಹೃದಯದ ಮೈಸೂರು ದೊರೆಯೇ, ನಿಮಗಿದೋ ಕೋಟಿ ಶರಣು. ರಾಜತನದ ಗತ್ತ ತೋರಲಿಲ್ಲ, ರಾಜಕಾರಣ ಮಾಡಿ ಕಾಲ ಕಳೆಯಲಿಲ್ಲ. ಸರ್ವ ಜನಾಂಗದ ಹಿತ ಬಯಸಿದ ನಾಲ್ವಡಿ ಕೃಷ್ಣರಾಜ ಭೂಪ, ಕರುನಾಡ ಮನೆ ಮನೆಯ ದೀಪ. ಎದೆ ತಟ್ಟಿ ಏಳುವೆ ನನ್ನ ದೊರೆ ಕಥೆಯ, ಕಿವಿ ಕೊಟ್ಟು ಕೇಳಿರಿ ನಾಡ ಜನಗಳೇ. ಎದೆ ತಟ್ಟಿ ಏಳುವೆ ನನ್ನ ದೊರೆಯ ಕಥೆಯ, ಕಿವಿ ಕೊಟ್ಟು ಕೇಳಿ ನಾಡ ಜನಗಳೇ. ನಾಲ್ವಡಿ ದೊರೆಯ ಚರಿತ್ರೆಯ, ಮನುಕುಲದ ಭದ್ರ ಬುನಾದಿಯ. ಎದೆ ತಟ್ಟಿ ಏಳುವೆ ನನ್ನ ದೊರೆಯ ಕಥೆಯ, ಕಿವಿ ಕೊಟ್ಟು ಕೇಳಿರಿ ನಾಡ ಜನಗಳೇ. ಜಾತಿ ವರ್ಣ ಸಂಕೋಲೆ ಕಿತ್ತೊಗೆದ ಧೀರರ, ಜಾತಿ ವರ್ಣ ಸಂಕೋಲೆ ಕಿತ್ತೊಗೆದ ಧೀರರ, ಬಹುಜನರ ಬಾಳಿಗೆ ಬೆಳಕಾದ ಸೂರರ. ಜಾತಿ ವರ್ಣ ಸಂಕೋಲೆ ಕಿತ್ತೊಗೆದ ಧೀರರ, ಬಹುಜನರ ಬಾಳಿಗೆ ಬೆಳಕಾದ ಸೂರರ. ನವ ಮೈಸೂರಿನ ನಿರ್ಮಾತೃಗಳ, ನವ ಮೈಸೂರಿನ ನಿರ್ಮಾತೃಗಳ, ಎಂದೆಂದು ಎಂದೆಂದು ಮರೆಯಲಾಗದ ಮಾಣಿಕ್ಯದ ಕಥೆಯ. ಎದೆ ತಟ್ಟಿ ಏಳುವೆ ನಮ್ಮ ದೊರೆಯ ಕಥೆಯ, ಕಿವಿ ಕೊಟ್ಟು ಕೇಳಿರಿ ನಾಡ ಜನಗಳೇ. ಶಿಕ್ಷಣಕ್ಕೆ ಒತ್ತು ಕೊಟ್ಟ ಸುಶಿಕ್ಷಿತ ದೊರೆಯುವರು, ಅಧಿಕಾರಕ್ಕೆ ಅಂಟಿಕೂರದ ದೇವರು ಇವರು. ಶಿಕ್ಷಣಕ್ಕೆ ಒತ್ತು ಕೊಟ್ಟ ಸುಶಿಕ್ಷಿತರಿವರು, ಅಧಿಕಾರಕ್ಕೆ ಅಂಟಿಕೊಳ್ಳದ ದೇವರು ಇವರು. ನವ ಮೈಸೂರಿನ ಹಸಿರೀಕರಣಕ್ಕೆ ಕನ್ನಂಬಾಡಿ ಕಟ್ಟೆ ಕಟ್ಟಿಸಿದರು. ನವ ಮೈಸೂರಿನ ಹಸಿರೀಕರಣಕ್ಕೆ ಕನ್ನಂಬಾಡಿ ಕಟ್ಟೆ ಕಟ್ಟಿಸಿದರು ನಾಲ್ವಡಿ ಅರಸರು. ಎದೆ ತಟ್ಟಿ ಹೇಳುವೆ ನನ್ನ ದೊರೆಯ ಕಥೆಯ, ಕಿವಿ ಕೊಟ್ಟು ಕೇಳಿರಿ ನಾಡ ಜನಗಳೇ. ಏಷ್ಯಾ ಖಂಡದಲ್ಲೇ ಪ್ರಥಮ ಬೆಳಕು ತೋರಿದ ಪುಣ್ಯಾತ್ಮರು ಇವರು. ಶಿವನ ಸಮುದ್ರದಿಂದ ಬೆಳಕೊಂದ ತಂದು ನಾಡಿಗೆ ಹಂಚಿದ ಭೂಪರು ಇವರು. ಮರೆಯೋದುಂಟೆ ಈ ನನ್ನ ಪ್ರಭುವ, ಮರೆಯೋದುಂಟೆ ಈ ನನ್ನ ಪ್ರಭುವ, ನಾಲ್ವಡಿ ಕೃಷ್ಣರಾಜ ಭೂಪ, ಕರುನಾಡ ಮನೆ ಮನೆಯ ದೀಪ. ಎದೆ ತಟ್ಟಿ ಹೇಳುವೆ ನನ್ನ ದೊರೆಯ ಕಥೆಯ, ಕಿವಿ ಕೊಟ್ಟು ಕೇಳಿರಿ ನಾಡ ಜನಗಳೇ. ಅಸಮಾನತೆಗೆ ಕೊಳ್ಳಿಟ್ಟರು, ಸಮಾನತೆ ಸಂದೇಶ ಸಾರಿಬಿಟ್ಟರು. ಪ್ರಭುಗಳು ಪ್ರಜೆಗಳನ್ನೇ ಪ್ರಭುಗಳೆಂದರು, ರಾಜಾಡಳಿತಲರಿದ್ದ ಯೋಗಿಯಾದರು. ರಾಜ ಋಷಿ ಎಂದು ಈ ವಿಶ್ವವೇ ಕರೆದು, ರಾಜರ್ಷಿ ಎಂದು ವಿಶ್ವವೇ ಕರೆದು ಕೊಂಡಾಡಿತೋ ನನ್ನ ಪ್ರಭುಗಳ, ಕೊಂಡಾಡಿತೋ ನಮ್ಮ ಪ್ರಭುಗಳ. ಎದೆ ತಟ್ಟಿ ಹೇಳುವೆ ನನ್ನ ದೊರೆಯ ಕಥೆಯ, ಕಿವಿ ಕೊಟ್ಟು ಕೇಳಿರಿ ನಾಡ ಜನಗಳೇ. ನಾಲ್ವಡಿ ಕೃಷ್ಣರಾಜ ಭೂಪ, ಕರುನಾಡ ಮನೆ ಮನೆಯ ದೀಪ, ಕೀರ್ತಿರಾಜ ಸ್ವಾಮಿ ಅರುವನಳ್ಳಿ ದೀಪ, ಕೀರ್ತಿರಾಜ ಸ್ವಾಮಿ ಅರುವನಳ್ಳಿ ದೀಪ, ಬೆಳಗಲಿ ಬೆಳಗಲಿ ಅವರ ಪ್ರತಾಪ, ಬೆಳಗಲಿ ಬೆಳಗಲಿ ಅವರ ಪ್ರತಾಪ. ನಾಲ್ವಡಿ ಕೃಷ್ಣರಾಜ ಭೂಪರಿಗೆ, ಮೈಸೂರು ಅರಸರಿಗೆ, ಕೀರ್ತಿರಾಜ ಸ್ವಾಮಿ ಪಾದಕ್ಕೆ.